ಅದು ಯಾವನ ಹಿಂದೆ ಒಂದು ಬೇರೆ ಒಂದ್ಸಲ ಪಾಪ ಯಾರೋ ಬೆಳಗಾಂ ನಮ್ಮ ಸಾಹುಕಾರರ ಬಗ್ಗೆ ನಡೀತಾ, ಬೆಳಗಾವಿ ಸಾಹುಕಾರರ ಮೇಲೆ ಇವರೇ ತಾನೇ ಮಾಡಿದ್ದೆಲ್ಲ, ಕರ್ಕೊಂಬಂದು ಯಾರನ್ನ ಕೂರಿಸಿ ಎಲ್ಲ ಇದು ಮಾಡ್ಕೊಂಡು ಅದು ಇದೆ. ಪಾಪ ಒಂದು ವಿಡಿಯೋ ಆಡಿಯೋ ಇದೆ, ಮೂವತ್ ನಲ್ವತ್ತು ಕೋಟಿ ಖರ್ಚು ಮಾಡಿದ್ದೀನಿ ಆ ಕೇಸಲ್ಲಿ, ಆ ಆಡಿಯೋನೂ ಇದೆ. ಬೆಳಗಾವಿ ಸಾಹುಕಾರನ ಟ್ರ್ಯಾಪ್ ಮಾಡಿರೋದು. ಅಪ್ಪ ನಿಮ್ ಪೆನ್ ಡ್ರೈವ್ ಅಂತ ನಾನು ಹೇಳೋದಲ್ಲ, ಅದು ಯಾವ ವಿಡಿಯೋ ಓಡಾಡ್ತಾವಪ್ಪ, ಅದು ಯಾರೋ ಏನ್ ಮೂರ್ತಿ ಅಂತ, ಅದು ಯಾರೋ ಒಂದು ಹಳೆ ಕತೆ ನಿಮ್ ನಿಮ್ ಎಲ್ಲೇನ್ ಮೂರ್ತಿನ, ಇವ್ರು ಎಂಟ್ರಿ ಹೆಂಗ್ ಬಂತರು, ದುಡ್ಡು ಮಾಡೋದು ಹೆಂಗೆ ಅಂತ ನನ್ನ ಶಿಷ್ಯ ಖುಷಿ ಆಯ್ತದೆ ಈ ಮಟ್ಟಿಗೆ ಬೆಳೆದ್ನಲ್ಲ ಅಂತ ಹೇಳಿ ಅಂತ ಹೇಳಿ ಪಾಪ ಅದೆಂತೋ ಪುಟ್ಟವರಪ್ಪ ಅವರು ಯಾರು ಎಲ್ಲೇನ ಮೂರ್ತಿ ಅಂತ ಹೇಳಿ. ಆಮೇಲೆ ಅದು ಎಂತದೋ ನಿಮ್ಮ ಹಿಂದೆ ಒಬ್ರು ಆಫೀಸರ್ ಸಂಗ್ರಾಮ್ ಸಿಂಗು ಯಾವ್ದೋ ಎಲ್ ಎಚ್ ಒಳಗೆ ಹೋಗಿ ರೈಡ್ ಮಾಡಿದಾಗ ನೀವೇನೇನ್ ಮಾಡ್ತಾ ಇದ್ರಿ ಅಂತೇಳಿ ಅವ್ರು ಹೇಳ್ಕೊಂಡವ್ರೆ, ನಾನು ಹೇಳ್ತಿಲ್ಲ. ನಿಮ್ ಸಂಸ್ಕೃತಿ ಓ ಪೆನ್ ಡ್ರೈವ್ ಸಂಸ್ಕೃತಿ ಅಂತ ದೇವೇಗೌಡರು, ದೇವೇಗೌಡರ ಕುಟುಂಬದ ಕುಮಾರಸ್ವಾಮಿ ಅವ್ರ ಮಗ, ನನ್ನ ಮಗ ಅವನು ಅಂತ ಹೇಳಿದ್ರು. ಎಸ್ ಹೇಳಿದ್ದೇನೆ. ಹಾಸನದಲ್ಲಿ ನಮಗೆ ಇವೆಲ್ಲ ಗೊತ್ತಿಲ್ಲ, ಈ ಪ್ರಕರಣ ಈ ರೀತಿ ಆಗಿರೋದು ನಿಮ್ಗೆ ಗೊತ್ತಿತ್ತಲ್ವಪ್ಪ. ಈಗೆಲ್ಲ ಬಿಟ್ಟಿರಲ್ಲ ರಾಹುಲ್ ಗಾಂಧಿ, ಸುರ್ಜೇವಾಲಾ, ಪಾಪ ಸುರ್ಜೇವಾಲಾ ಮೊನ್ನೆ ಬೆಳಗಾವಿಲಿ ಹೇಳಿಕೆ, ಆ ಕಡೆ ಡೆಪ್ಯೂಟಿ ಸಿ ಎಂ, ಈ ಕಡೆ ಸಿ ಎಂ, ಸಂತ್ರಸ್ತ ಮಹಿಳೆಯರಿಗೆ ಪಕ್ಷದಿಂದ ಅದಿದ್ದು ಆರ್ಥಿಕ ನೆರವು ಕೊಡ್ತಾರಂತೆ. ಕೂತ್ಕೊಂಡು ಟಿಕ್ ಮಾಡಿದ್ದು ಯಾರು ಸುರ್ಜೇವಾಲಾ? ಯಾರ್ಯಾರು ಫೋಟೋ ಬಿಡಬೇಕು ಅಂತ ಮಿಸ್ಟರ್ ಸುರ್ಜೇವಾಲಾ ಕೂತ್ಕೊಂಡ್ರಲ್ಲ ನೀವೆಲ್ಲ ಟೀಮು. ಮೊದಲನೇ ಇದರಲ್ಲಿ ಎಪಿಸೋಡ್ನಲ್ಲಿ ಯಾವ ಹೆಣ್ಮಕ್ಳು ಫೋಟೋ ಬಿಡಬೇಕು, ಎರಡನೇದು ಯಾವ ತರ ಬಿಡಬೇಕು ಅಂತ ಹೇಳಿ ಟಿಕ್ ಆಗ್ತಲ್ಲಪ್ಪ. ನೀನು ಆರ್ಥಿಕ ನೆರವು ಕೊಡೋಣ ನೀನು ಸುರ್ಜೇವಾಲಾ, ನಿನ್ಗೆ ಯಾವ ಜವಾಬ್ದಾರಿ ಇದೆ? ಸರ್ಕಾರದಿಂದ ನೀವ್ ಯಾಕೆ ಕೊಡ್ತೀರಿ? ಸರ್ಕಾರ ಕೊಡೋದು ಸರ್ಕಾರದಿಂದ ಕೊಡಬೇಕು, ನೀವು ಅನೌನ್ಸ್ ಮಾಡೋಕ್ಕಾಯ್ತದ? ಅಲ್ಲೆಲ್ಲ ಕೋಲಾರದಲ್ಲಿ ಹೇಳ್ಕೊಂಡಿದ್ದೀರಿ. ಇಲ್ಲೇ ಪಾಪರ ಕೃಷ್ಣ ಬೈರೇಗೌಡರು ಓ ಪ್ರಪಂಚದಲ್ಲೇ ಹೇಳಿದ್ದಾರೆ. ಇಲ್ಲ, ನಾನು ಒಪ್ಕೋತೀನಪ್ಪ, ಈಗ ನಾನು ಅದನ್ನೇ ಆಸೆ, ನಮ್ಮ ಮನೆಯ ಮಗ ದಾರಿ ತಪ್ಪಿದ್ದಾನಲ್ಲ ಈಗೇನ್ ಹೇಳ್ತೀರಿ ಅಂತ ಕೇಳೋದು. ನಾನು ಜನಗಳ ಭಾವನೆಗಳೇನಿತ್ತು, ನಾನು ಹಾಸನದಲ್ಲಿ ಹೌದು ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದ್ದೇನೆ, ಅದಲ್ಲದೆ ಬೇರೆ ಎರಡು ಮೂರು ಸಭೆಗೆ ಹೋಗಿದ್ದೆ ಹಾಸನಕ್ಕೆ, ಅಲ್ಲೂ ಹೇಳಿದ್ದೇನೆ. ನಮಗೆ ಈ ರೀತಿಯ ಪ್ರಕರಣಗಳಿದೆ ಅಂತ ಈ ನೀವು ಬಿಟ್ಟ ಮೇಲೆ ಗೊತ್ತಾಗಿದೆ.
ನಾನು ನಮ್ಮ ಜನತೆಗೆ ಹಾಸನದಲ್ಲಿ ಹೇಳಿದ್ದು, ನನ್ನ ಕಾರ್ಯಕರ್ತರಿಗೆ ಹೇಳಿದ್ದು, ನನ್ನ ಮುಂದೆ ಕೆಲವರು ಬಂದು ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರು ದೊಡ್ಡವರಿಗೆ ಗೌರವ ಕೊಡಲ್ಲ, ಕಾರ್ಯಕರ್ತನ ಸರಿಯಾದ ರೀತಿ ಟ್ರೀಟ್ ಮಾಡ್ತಾ ಇಲ್ಲ, ಈ ತರ ಪರಿಸ್ಥಿತಿಗಳಿದೆ ಅಣ್ಣ, ಕ್ಯಾಂಡಿಡೇಟ್ ಚೇಂಜ್ ಮಾಡಿ ಅಂತ ಕೆಲವು ನಮ್ಮ ಕಾರ್ಯಕರ್ತರು ಹೇಳಿದ್ರು. ಕಾರ್ಯಕರ್ತರ ಮಾತಿಗೆ ನಾನು ಬೆಲೆ ಕೊಟ್ಟು ಕ್ಯಾಂಡಿಡೇಟ್ ಚೇಂಜ್ ಮಾಡಬೇಕು ಅಂತ ಇದ್ದವನು. ಅದಕ್ಕೆ ಸಿದ್ದರಾಮಯ್ಯ ಇವ್ರು ಶಿವಕುಮಾರ್ ಏನ್ ಹೇಳ್ತಾರೆ, ಈಗ ಫ್ಯಾಮಿಲಿ ಒಳಗೆ ಡಿಸ್ಪ್ಯೂಟ್ ಇತ್ತು, ರೇವಣ್ಣ ಅವ್ರ ಫ್ಯಾಮಿಲಿನ ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ ಹೊರಟ. ಮನುಷ್ಯತ್ವ ಇದೆಯಾ ನಿಮಗೆ? ಮನುಷ್ಯತ್ವ ಇದೆಯಾ? ಯಾವ್ದೋ ಯೋಗೀಶ್ವರ್ ಮಗಳನ್ನ ಮನೆಯ ಪಾಪ ಕಾಂಗ್ರೆಸ್ ಪಾರ್ಟಿ ಸೇರಿಸ್ಕೊಂಡು ಉದ್ಧಾರ ಮಾಡ್ತಾರಂತೆ. ಕೊಡಿತಾ ಈಗ ನಿಮ್ಮ ಎಸ್ ಐ ಟಿ ಇಂದ ತನಿಖೆ ಮಾಡ್ತೀರಾ, ನಿಮ್ಮ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮಿಂದ ಆಗುತ್ತಾ ಮಾಡಕ್ ನಿಮ್ ಕೈಲಿ? ಯಾರನ್ನ ಮುಳುಗಿಸ್ಬೇಕು ಅಂತ ಹೊರಟಿದ್ದೀರಿ? ಪಾಪ ಅವನು ಯಾರೋ ಬೇಡ್ತಾನಲ್ಲ. ದೇವೇಗೌಡರ ಕುಟುಂಬನ ಜೆ ಡಿ ಎಸ್ ಪಕ್ಷವನ್ನ ಸರ್ವನಾಶ ಮಾಡಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದೀವಿ, ಎಲ್ಲ ಆಗೋಗಿದೆ, ಹೆದರಬೇಡ, ಹೇಳಿಕೆ ಕೊಡು ನೀನು ಅಲ್ಲೋಗಿ. ನನಗೇನಾದ್ರು ಜೀವಕ್ಕೆ ಅಪಾಯ ಆದ್ರೆ ಕುಮಾರಸ್ವಾಮಿ ಕಾರಣ ಅಂತ ಹೇಳಿ ಹೇಳಿಕೆ ಕೊಡು ಬರ್ಸು ಅಂತಾನೆ, ಕುಮಾರಸ್ವಾಮಿ ಕಾರಣ ಅಂತ ಹೇಳಿ ಬರ್ಸು ಅಂತ ಹೇಳಿ. ಓ ಏನ್ ಏನ್ ಪರವಾಗಿಲ್ಲ, ಇಲ್ಲೇ ಇರೋದು ನಿಮ್ಮ ಸೆಕ್ಷನ್ಗಳು, ಬೇಲಬಲ್ ಸೆಕ್ಷನ್ ಅಂತ ಹೇಳಿದ್ರೆ ಏ ಬಿಡಪ್ಪ ಅವೆಲ್ಲ ಏನ್ ತೊಂದರೆ ಇಲ್ಲ, ನಾನು ಅದಕ್ಕೆ ಎಲ್ಲ ರೆಡಿ ಮಾಡಿ ಈಗಾಗಲೇ ಏನೇನು ಕೊಡಿಸ್ಬೇಕೋ ಕೊಡಿಸಿದ್ದೀನಿ. ಯಾರು ಹೇಳಿರೋದು? ಇದೇ ನಿಮ್ ಡಿ ಕೆ ಶಿವಕುಮಾರ್ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದೀನಿ. ಅದು ಯಾವನ ಹಿಂದೆ ಒಂದು ಬೇರೆ ಒಂದ್ಸಲ ಪಾಪ ಯಾರೋ ಬೆಳಗಾಂ ನಮ್ಮ ಸಾಹುಕಾರರ ಬಗ್ಗೆ ನಡೀತಲ್ಲ, ಅದೊಂದು ಸ್ವಲ್ಪ ಏನಾಯ್ತು ಅದು ಕೇಸು? ಬೆಳಗಾವಿ ಸಾಹುಕಾರರ ಮೇಲೆ ಇವರೇ ತಾನೇ ಮಾಡಿದ್ದೆಲ್ಲ, ಕರ್ಕೊಂಬಂದು ಯಾರನ್ನ ಕೂರಿಸಿ ಎಲ್ಲ ಇದು ಮಾಡ್ಕೊಂಡು ಅದು ಇದೆ. ಪಾಪ ಒಂದು ವಿಡಿಯೋ ಆಡಿಯೋ ಇದೆ, ಮೂವತ್ ನಲ್ವತ್ತು ಕೋಟಿ ಖರ್ಚು ಮಾಡಿದ್ದೀನಿ ಆ ಕೇಸಲ್ಲಿ, ಆ ಆಡಿಯೋನೂ ಇದೆ. ಬೆಳಗಾವಿ ಸಾಹುಕಾರನ ಟ್ರ್ಯಾಪ್ ಮಾಡಿರೋದು. ಇಲ್ಲಿ ದೇವೇಗೌಡರ ಕುಟುಂಬನ ಸರ್ವನಾಶ ಮಾಡ್ತೀನಿ ಅಂತ ಹೇಳ್ತೀರಲ್ಲಪ್ಪ, ಈ ಜನಗಳ ಸುಲಭ ಸರ್ವನಾಶ ಮಾಡಕ್ ಆಗಲ್ಲ. ಭಗವಂತ ಇದ್ದಾನೆ, ಭಗವಂತ ಇದ್ದಾನೆ ಕಾಪಾಡಕ್ಕೆ.
ನಾವು ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ. ಇಂಥ ಘಟನೆಯನ್ನು ಕೂಡ ನಾವು ಬಹಳ ಒಂದು ರೀತಿಯಲ್ಲಿ ಲೈಟಾಗಿ ತಗೊಳಕ್ಕಾಗೋದಿಲ್ಲ. ಅದು ಅವ್ರಿಗೂ ಗೊತ್ತಿದೆ, ಮಾನ್ಯ ಕುಮಾರಸ್ವಾಮಿಯವ್ರಿಗೂ ಕೂಡ ಗೊತ್ತಿದೆ. ಅವರು ಒಂದು ಅವರಿಗೆ ನಾನು ವಿಶ್ವಾಸವನ್ನು ಹೇಳೋದಕ್ಕೆ ಬಯಸ್ತೇನೆ. ನಾವು ನಮ್ಮ ವ್ಯವಸ್ಥೆಯ ಬಗ್ಗೆ ನಾವು ಅನುಮಾನ ಪಡೋದು ಯಾವತ್ತೂ ಒಳ್ಳೆಯದಲ್ಲ. ಅವರು ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವರು, ಅವರು ಕೂಡ ಇದೆಲ್ಲವನ್ನು ಇಂಥದ್ದನ್ನೆಲ್ಲ ಹತ್ತಿರದಿಂದ ನೋಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ಸರ್ಕಾರದ ವಿಶೇಷವಾಗಿ ಗೃಹ ಖಾತೆಯಲ್ಲಿ ಇಂಥ ಘಟನೆಗಳನ್ನೆಲ್ಲ ತನಿಖೆ ಮಾಡೋದಕ್ಕೆ ನಾವು ಕಾನೂನಾತ್ಮಕವಾಗಿ ಇಟ್ಟಿರ್ತಕ್ಕಂಥ ಸಂಸ್ಥೆಗಳು, ಅವುಗಳ ಮೇಲೆ ನಾವು ಅನುಮಾನ ಪಡೋದಾದರೆ ಮತ್ತು ಯಾರಿಗೆ ನಾವು ಹೇಳಬೇಕಾಗ್ತದೆ? ಈಗ ನಾವು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇವೆ, ಸಿ ಬಿ ಐ ಮೇಲೆ ನಾವು ಕೂಡ ಅನೇಕ ಸಂದರ್ಭದಲ್ಲಿ ಅನುಮಾನವನ್ನು ವ್ಯಕ್ತಪಡಿಸಿದ್ದೇವೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವರಿಗೆ ನಾನು ಹೇಳುವಂಥದ್ದು, ತಾವು ಅನುಮಾನ ಪಡಬೇಕಾಗಿಲ್ಲ, ಸತ್ಯಾಸತ್ಯತೆ ಹೊರಗಡೆ ಬರಲಿ, ಆಮೇಲೆ ಆಮೇಲೆ ಏನು ಬೇಕಾದರೂ ಯಾರು ಏನು ಬೇಕಾದರೂ ಮಾತನಾಡ್ಬೋದು. ಈಗ ನಮಗೆ ಅನೇಕ ವಿಷಯಗಳಲ್ಲಿ ನಮಗೇನು ಮಾಹಿತಿಗಳಿಲ್ಲ, ಗೊತ್ತಿಲ್ಲ. ತನಿಖೆ ಆಗಿ ವರದಿ ಸರ್ಕಾರಕ್ಕೆ ಬಂದ ಮೇಲೆ ಅದು ಪಬ್ಲಿಕ್ ಡೊಮೈನಿಗೆ ಬಂದೇ ಬರುತ್ತೆ, ಅದು ಯಾರನ್ನು ಮುಚ್ಚಿಡೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಯಾರು ಏನು ಬೇಕಾದರೂ ಕೂಡ ವಿಶ್ಲೇಷಣೆ ಮಾಡ್ಬೋದು. ಈಗ ಯಾರೇ ಏನೇ ಮಾತಾಡಿದರೂ ಕೂಡ ಅದು ಅಪ್ರಸ್ತುತ ಆಗ್ತದೆ ಅಂತ ಹೇಳಿ ನನಗನ್ಸುತ್ತೆ. ಆದ್ದರಿಂದ ಅವರು ಸ್ವಲ್ಪ ಎಸ್ ಐ ಟಿ ಮೇಲೆ ಸ್ವಲ್ಪ ವಿಶ್ವಾಸ ಇಡಲಿ.
ಸರ್, ಅವರ ಅನುಮಾನ ಸಂತ್ರ.
ಸ್ವಲ್ಪ ತಮ್ಮ ವಿರುದ್ಧ ಗರಂ ಆಗಿದ್ರು ಸರ್ ಅವರು. ಯಾಕೆ ಆ, ಅಂದ್ರೆ ಅಲ್ಲಿ ಆಗಿರುವಂತ ಕಂಪ್ಲೇಂಟ್ಗಳನ್ನ ಎಸ್ ಐ ಟಿ ವ್ಯಾಪ್ತಿಗೆ ತಂದಿಲ್ಲ ಹಾಸನದ್ದು, ಈ ರೀತಿ ವಿಚಾರ ಸ್ವಲ್ಪ ತಮ್ಮ ವಿರುದ್ಧ ಗರಂ ಆಗಿದ್ರು.
ನೋಡಿ, ಅವರು ಅಲ್ಲ, ಆಗಲಿ, ಆಗೋದು ಸ್ವಾಭಾವಿಕ, ಅವರು ಆಗಬೇಕಾಗಿರೋದೇ. ಯಾಕೆಂದರೆ ಇಂಥ ಇಂಥ ಸಂದರ್ಭದಲ್ಲಿ ಆಗುತ್ತೆ, ಅಂಥದ್ದೆಲ್ಲ ಆಗ್ತದೆ.
अस्सलाम वालेकुम वरहमतुल्लाहि वबरकातुहू। नमस्ते, सत श्री अकाल। आज रुक्मिणी नगर में चार पोलिंग बूथ में माशाल्लाह वोटर्स भी काफ़ी तादाद में आए हुए हैं और वोटिंग भी अच्छी हो रही है। अब तक करीब डेढ़ बजे के करीब करीब पैंतालीस परसेंट कंप्लीट हो चुकी है वोटिंग। और आप भीड़ देख सकते हैं, वोटर्स भी जिम्मेदारी से अपना काम कर रहे हैं। माशाल्लाह वोटिंग हम अस्सी परसेंट से ज़्यादा देने की कोशिश कर रहे हैं और हर वोटर को समझा रहे हैं कि अपना वोट कीमती है, घर बैठकर उस वोट को ज़ाया मत करें और आकर थोड़ी तकलीफ होगी एक दिन की, लेकिन आने वाले पाँच साल आपके लिए अच्छे जाएंगे। ये सोचकर हम डोर टू डोर जाकर वोटर्स को रिक्शे की सहूलत की है, बाइक की सहूलत की है, ले जाकर डोर टू डोर कैंपेनिंग करके वोटिंग करा रहे हैं ताकि अस्सी परसेंट से नब्बे परसेंट तक वोटिंग हो और हर वोटर अपना वोट देकर आने वाले मुस्तकबिल को सुधारे और इंडिया को तरक्की और उन्नति पे लेके जाएं। तो मैं इस वीडियो जितने लोग तक पहुंचेगा, हमेशा के लिए बात बताता हूं, आपका वोट आने वाला देश के लिए मुस्तकबिल है। अपने वोट को ज़ाया ना करें और हमेशा वोट करके अच्छी सरकार को चुनकर अपना आने वाला वक्त अच्छा बनाएं। मैं इतनी अपनी बात करता हूँ, खत्म करता हूँ।
ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ಮನಸ್ಸನ್ನು ದೋಚುವ ಸೀರೆ ಚಂದವೋ, ಥಟ್ಟನೆ ಸೆಳೆಯುವ ಸೀರೆ ಅಂದವೋ, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.